ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆಯ ಪ್ರತಿಕ್ರಿಯೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರನ್ನ ಅಪಹರಣ ಮಾಡಿದ್ದಾರೆ ಎಂದು ಕೆಲ ಕಾಲ ತಳ್ಳಾಟ ನೂಕಾಟ ಹೈಡ್ರಾಮಾ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಪಂಚಾಯತ್ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಿಗದಿಯಾಗಿತ್ತು. ಕಾರಹಳ್ಳಿ ಗ್ರಾಮ ಪಂಚಾಯತ್ ಜೆಡಿಎಸ್ ಬೆಂಬಲಿತರು ಸ್ಪಷ್ಟ ಬಹುಮತ ಪಡೆದು ಆಡಳಿತ ನಡೆಸ್ತಾ ಇದ್ದು, ಈ ಹಿಂದೆ ಅಧ್ಯಕ್ಷರಾಗಿದ್ದಂತಹ ರಮೇಶ್ ಅವರು ರಾಜೀನಾಮೆ ತೆರವಾಗಿದ್ದಂತಹ ಸ್ಥಾನಕ್ಕೆ ಚುನಾವಣೆ ನಿಗದಿಯಾದ ಹಿನ್ನೆಲೆಯಲ್ಲಿ ಜೆಡಿಎಸ್ನ ನಾಗರತ್ನ ಜಯರಾಮ್ ಎಂಬುವರನ್ನ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರೆ, ಅದೇ ಜೆಡಿಎಸ್ ಪಕ್ಷದ ಮತ್ತೋರ್ವ ಚಂದ್ರಶೇಖರ್ ಎಂಬುವರು ನಾಮಪತ್ರವನ್ನ ಸಲ್ಲಿಸಿದ್ರು. ಚಂದ್ರಶೇಖರ್ ನಾಮಪತ್ರ ವಾಪಸ್ ಪಡೆಯುವಂತೆ ಮಾತುಕತೆ ಸಂಧಾನ ಕಾರಹಳ್ಳಿ ಪಂಚಾಯತ್ ಸದಸ್ಯರು ಹಾಗೂ ಜೆಡಿಎಸ್ ಮುಖಂಡರು ಮಾಡಲು ಪ್ರಯತ್ನವನ್ನ ಪಟ್ಟರು. ಸಂಧಾನ ಫಲಕಾರಿಯಾದರೆ ವಿಫಲವಾದಾಗ ತಳ್ಳಾಟ ನೂಕಾಟ ನಡೆದು ಟಿ ಅಂಜಿನಪ್ಪ ಎಂಬ ಗ್ರಾಮ ಪಂಚಾಯತ್ ಸದಸ್ಯರನ್ನ ಅಪಹರಣ ಮಾಡಿದ ಹೈಡ್ರಾಮಾ ನಡೆದಿದೆ. ಕೊನೆಯ ಕ್ಷಣದಲ್ಲಿ ಏಳು ಮತ ಪಡೆದು ಪರಾಜಿತರಾದ ಚಂದ್ರಶೇಖರ್ ಭಾವುಕರಾಗಿ ಜೆಡಿಎಸ್ ಮುಖಂಡರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಯಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.
ಚುನಾವಣೆಯಲ್ಲಿ ಅಧ್ಯಕ್ಷ ಚುನಾವಣೆ ನಡೀತಾ ಇತ್ತು, ಬಹಳ ನೀಟಾಗಿ ನಡೀತಾ ಇತ್ತು. ಆದ್ರೂ ಅವರು ನಮ್ಮ ಎಲ್ಲ ಒಂದೇ ಪಾರ್ಟಿ ಜೆ ಡಿ ಎಸ್ ನವರೇ ಇದು ಇದು ಅದಕ್ಕೆ ನಾನು ಕೇಳಿದೆ ಅವ್ರನ್ನ, ಇಲ್ಲ ನನ್ಗೊಂದು ಅವಕಾಶ ಕೊಡ್ರಿ, ಮೂವತ್ತು ವರ್ಷದಿಂದ ನಾನು ಇದು ದುಡ್ದಿದ್ದೀನಿ ಕೇಳಿದೆ. ಆದ್ರೂ ಅವರು ನನ್ಗ ಈ ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ಕೊಟ್ಟಿಲ್ಲ ಅವರು.
ಹೌದಾ ಹೌದಾ ಹೌದಾ
ಆಮೇಲೆ ಆಯ್ತು ಹೇಳಿ ನಾನು ವಿರೋಧದಲ್ಲಿ ಹಾಕ್ದೆ, ನಾನು ಅಪ್ಲಿಕೇಶನ್ ಹಾಕ್ದೆ. ಅಪ್ಲಿಕೇಶನ್ ಹಾಕಿದ್ರೆ ಅವರು ಈಗೆಲ್ಲ ನಾನು ನಾನು ನನ್ನ ಪರವಾಗಿ ಕೆಲವು ಮೆಂಬರ್ಸ್ ಎಲ್ಲ ಇದ್ರು. ಹಂಗಾಗಿ ಈಗ ಆ ಮೆಂಬರ್ಸ್ ಎಲ್ಲ ಇನ್ನು ವೋಟ್ ಮಾಡ್ಬಿಡ್ತಾರೆ, ಇನ್ನ ಹೈಲೈಟ್ ಆಗೋದು ಅಂತ ಹೇಳ್ಬಿಟ್ಟು ಕೆಲವು ಮೆಂಬರ್ಸ್ ನ ಜೆಂಟ್ಸ್ ನ ಕಿಡ್ನಾಪ್ ಮಾಡ್ಯಾವ್ರೆ ನಮ್ಮ ಲೀಡರ್ ಮುಖಂಡರು,
ನಮ್ಮ ಜೆಡಿಎಸ್ ಮುಖಂಡರು
ನಮ್ಮ ಜೆ ಡಿ ಎಸ್ ಮುಖಂಡರು ಕಿಡ್ನಾಪ್ ಮಾಡ್ಯಾವ್ರೆ.
ದೇವರಾಜಪ್ಪ ಮತ್ತು ರಾಜೇಂದ್ರಪ್ಪ ಅವರು ಇವರಿಬ್ಬರೇ ಮಾಡಿ
ಅವ್ರು ಮುಖಂಡರು, ಕಾರಳ್ಳಿ ಮುಖಂಡರು ಕಿಡ್ನಾಪ್ ಮಾಡ್ಯಾವ್ರೆ.
ಈಗ ನಿಮ್ಗೆ ನಿಮ್ಗೆ ಪಕ್ಷದಲ್ಲಿ ನಿಮ್ಗೆ ಕೊಡ್ತಿದ್ದು ಹೇಳಿದ್ರ ಹೇಳಿದ್ರು
ಕೊಟ್ಟಿದ್ರು, ನಾವು ಪಕ್ಷದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಕೊಡ್ತೀನಿ ಅಂತ ಹೇಳಿ ನಮಗ ಈ ತರ ಅದೇನು ಆಸೆ ಉಟ್ಕೊಂಡು ಅದೇನೋ ಯಾವ್ದ ಯಾಕೆ ಆ ತರ ಮಾಡಿದ್ರೆ ಏನೋ ಗೊತ್ತಾಗ್ಲಿಲ್ಲ. ಆ ನಿಷ್ಠಾವಂತ ಕಾರ್ಯಕರ್ತರನ್ನ ಒಂದು ಕಡೆಗಣಿಸಿ ಆ ನಮ್ಮನ್ನ ನಮ್ಮನ್ನ ಕಡೆಗಣಿಸಿ ಆ ಒಂದು ಆಮಿಷ ಕೊಡ್ಡಿ ಒಡ್ಡಿ ಅವ್ರಿಗ ಅಧಿಕಾರನ ಸ್ವೀಕರಿಸ ಮಾಡಿಸವ್ರು
ಪಂಚಾಯತಿ ಹೆಡ್ ಕ್ವಾರ್ಟರ್ ಅವರೇ ಅಧ್ಯಕ್ಷ ಆಗ್ಬೇಕು, ಬೇರೆ
ಒಂದು ದೃಷ್ಟಿ. ಆದ್ರೆ ಪಕ್ಕದಳ್ಳಿಯವ್ರನ್ನೇ ಮಾಡಿದ್ದಾರೆ, ಆದ್ರೆ ಬಂದಿರೋದು ಜನರಲ್. ನಾವು ಕೇಳಿದ್ವಿ, ಈ ಸರಿ ನಮ್ಗೆ ಯಾವುದೇ ಒಂದು ಅವಕಾಶ ಸಿಕ್ಕಿಲ್ಲ, ನಮ್ಮ ಊರ್ಗೆ ಇದುವರೆಗೂ ಜನರಲ್ ಬಂದಿಲ್ಲ, ಈ ಸಾರಿ ಏನೋ ಒಂದು ಜನರಲ್ ಬಂದೈತೆ, ಒಂದು ನಮ್ಗೊಂದು ಎರಡು ತಿಂಗಳಾದ್ರೂ ನಮ್ಗ ಒಂದು ಅವಕಾಶ ಮಾಡ್ಕೊಡ್ರಿ ಅಂತ ಹೇಳಿ ನಾನು ಕೇಳಿದ್ರು ಅವರು ಅದಕ್ಕೆ ಮಾನ್ಯತೆ ಕೊಡ್ಲೇ ಇಲ್ಲ ನಮ್ಮ ಮುಖಂಡರು.
ಕಿಡ್ನಾಪ್ಗಳಿಗೆ.
ಅದು ಕಿಡ್ನಾಪ್ ಆಗ ಜನರಲ್ ಇದ್ರು ನಮ್ಮ ಮುಖಂಡರುಗಳೇ ಅಂತ ತಿಳ್ಕೊಂಬಿಟ್ರಿ, ಕಾರಣ ನಮ್ಮ ಮುಖಂಡರುಗಳೇನೆ ಅದನ್ನ ಕಿಡ್ನಾಪ್ ಮಾಡೋದು.
ನಮ್ಮ ಜೆಡಿಎಸ್ ಮುಖಂಡರುಗಳೇ.
ಈಗ ನಿಮ್ಮ ನಿಲುವೆ ಅಂತ
ನಮ್ಮ ನಿಲುವೇನಿಲ್ಲ, ನಾವು ನಾವು ಪಾರ್ಟಿಯಲ್ಲಿ ಇರ್ತೀವಿ, ನಾವು ಪಾರ್ಟಿಯಲ್ಲಿ ಇದ್ದು ಓಡಾಡ್ತೀವಿ, ಹೋರಾಡಿ ಅದನ್ನ ನಾವು ಖಂಡಿಸ್ತೀವಿ. ಅದನ್ನೆಲ್ಲ ನಮ್ಮ ಈ ಈ ದೌರ್ಜನ್ಯ ನಾವು ಖಂಡಿಸ್ತೀವಿ.
ನಿಮ್ಗೆ ಎಷ್ಟು ಅವಧಿ ಕೊಡ್ಬೇಕು ಅಂತ ಇದ್ರು?
ಆರು ತಿಂಗಳು ಏಳು ತಿಂಗಳು ಐತೆ, ಆ ಅವಧಿ ಕೊಡ್ಬೇಕಾಗಿತ್ತು. ಅವ ಇಲ್ಲ ನಿಮ್
ನಾವು ಎರಡು ತಿಂಗಳಿಗೆ.
ಕೇಳಿದೀವಿ ಸರ್ ಅಷ್ಟೇ.
ಆ, ನಾ ಅದು ಅದನ್ನ ಅವರು ನಮ್ಗೆ ಕೊಡ್ಲಿಲ್ಲ ಅವರು.
ನಿಮ್ಮ ಮೇಲೆ ಅಸ ಅಸಮಾಧಾನ ಮೂಡ
ಎಲ್ಲ ಹನ್ನೆರಡು ಜನ ನಮ್ಮ ಸದಸ್ಯರಿದ್ರು. ಅದರಲ್ಲಿ ಐದು ನಮ್ಮ ವಿರೋಧ ಪಕ್ಷದವರಿದ್ರು. ಇವತ್ತೆಲ್ಲರೂ ವಿಶ್ವಾಸ ತಗೊಂಡು ನಾವು ಚುನಾವಣೆ ಮಾಡಿದ್ವಿ. ಯಾವುದೇ ಕಿಡ್ನಾಪ್ ಅನ್ನ ನಾವು ಮಾಡಿಲ್ಲ. ಅವ್ರು ನಮ್ಮ ಸ್ನೇಹಿತರು ಟಿ ಆಂಜನೇಯಪ್ಪನವರು, ನಾನೇ ಕರ್ಕೊಂಡು ಅವ್ರ ಜೊತೆಲಿ ಹೋದೆ. ಹೋದಾಗ ಅವ್ರಿಗೆಲ್ಲ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಯ್ತು. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಬಿಟ್ರೆ ಕಿಡ್ನಾಪ್ ಮಾಡೋಂಥ ಪ್ರಶ್ನೆ ಬರ್ತದೆ. ನಾವು ಹತ್ತು ಹದಿನೈದು ಜನ ಇದ್ದೀವಿ, ಅವರ ಐದು ಜನ ಇದ್ದಾರೆ, ಎಲ್ಲರೂ ವಿಶ್ವಾಸಕ್ಕೆ ಹೋಗಿದ್ರು ಬಿಟ್ರೆ ಇಲ್ಲಿ ಕಿಡ್ನಾಪ್ ಮಾಡೋಂಥ ಪ್ರಶ್ನೆ ಪ್ರಮೇಯನೇ ಇಲ್ಲ.
ಪಕ್ಷದ ನಿಮ್ಮ ಕಾರ್ಯಕರ್ತರು
ಒಂದ್ ಕಡೆ ನಾವು ಅಧಿಕಾರ ಹಂಚಿಕೆ ಸಂದರ್ಭದಲ್ಲಿ ಮೂರು ಜನನ ನೀವು ಹಂಚ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ನಾವು ಮಾತು ಕೊಟ್ಟಿದ್ರು. ಸ್ವಲ್ಪ ತಡವಾಗಿದೆ, ನೀವು ಮಾಡ್ತೀವಿ ಅಂತ ಹೇಳಿದ್ರು. ಅವರು ಸ್ವಲ್ಪ ಆಗಿಲ್ಲ. ಅವ್ರ ವಿಶ್ವಾಸ ಮುಂದಿನ ದಿನಗಳಲ್ಲಿ ಅವರು ನಮ್ಮವರ ವಿಶ್ವಾಸ
ಚಂದ್ರಶೇಖರ್
ಅವ್ರನ್ನ ಕರ್ಕೊಂಡ್ಬಂದು ಯು ಎಸ್ ಎಸ್ ಅನ್ನ ನಿರ್ದೇಶಕರು ಮಾಡಿದಂತರು ನಾವು, ಅವರನ್ನ ಅಧ್ಯಕ್ಷ ಮಾಡಿದ ಅಧ್ಯಕ್ಷ ಮಾಡಿದಂತರು. ನಾನು ಈ ಮೂವತ್ತು ವರ್ಷ ಸರ್ವಿಸ್ ಸೊಸೈಟಿಯಲ್ಲಿ ಸಂಘದ ನಿರ್ದೇಶನ ಕೆಲಸ ಮಾಡಿದ್ದೀನಿ, ಅಧ್ಯಕ್ಷ ಆಗಿಲ್ಲ. ಎಲ್ಲ ನಮ್ಮ ಬಂದಂತನ್ನ ಅಧ್ಯಕ್ಷ ಮಾಡ್ಕೊಂಡು ಬಂದಿದ್ದೀವಿ. ಮೊನ್ನೆ ಒಂದು ಅವಕಾಶ ಬಂದಾಗ ಅವ್ರನ್ನ ಅಧ್ಯಕ್ಷ ಮಾಡಿದ್ದೀವಿ. ಈಗ ಒಬ್ಬ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಸೊ ಮೊದಲು ಇವರಿಗೆಲ್ಲ ಒಂದ್ ಕಡೆ ಆ, ಮಾತು ಕೊಟ್ಟಿದ್ವಿ. ಆಮೇಲೆ ಎಲ್ಲಾ ಸಮಾಜಗಳಿಗೆ ಒಂದು ಅವಕಾಶ ಕೊಡ್ಬೇಕು ಅಂತೇಳಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಅಮ್ಮನ ಮಹಿಳೆ ಆಮೇಲೆ ನಮ್ಮ ಎಷ್ಟು ಸಮಾಜ ಇವರು ಒಂದು ಅವಕಾಶ ಕೊಡ್ಬೇಕಂತ ನಮ್ಮ ಜನರ ಮಧ್ಯೆ ಮಾತು ಕೊಟ್ಟಿದ್ವಿ. ಅದನ್ನು ಉಳಿಸ್ಕೊಂಡಂಗೆ ಆಗ್ತದೆ. ಇವತ್ತೆಲ್ಲ ಅಮ್ಮನಿಗೆ ಒಂದು ಅವಕಾಶ ಕೊಟ್ಟಂಗೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಚಂದ್ರಶೇಖರ್ ಮಾಡ್ಬೇಕು ಅನ್ನೋ ಒಂದು ವಿಷಯ ಇಟ್ಕೊಂಡು ಇಟ್ಕೊಂಡು ನಾವು ಈ ತೀರ್ಮಾನ ತಗೊಂಡಿದ್ದೀವಿ.
ಅಲ್ಲ, ಅವ್ನು ಸಮಾಧಾನ ಪಡ್ಕೊಳ್ಳಿ ನಿಮ್ಮ
ಸಮಾಧಾನ ಪರಿಸ್ಥಿತಿ ಇರ್ತದಲ್ಲ, ರಾಜಕಾರಣ ಇರ್ತದೆ, ಏನು ಆಗ್ತದೆ, ಹಾಗಾಗಿ ಆಗಿದೆ.
ಅವ್ರೇನ್ ಪಕ್ಷ ಬಿಟ್ಟು.
ತಗೊಂತೀನಿ ನಾನು. ನನ್ನ ಹತ್ರ ಈಗ ಬಂದಿದ್ರು. ಈ ಚುನಾವಣೆ ಮುಗಿದ್ಮೇಲೆ ನನ್ನ ಹತ್ರ ಬಂದಿದ್ರು. ಅವ್ರ ಮಗ ಬಂದು ನನ್ನ ಹತ್ರ ಆಯ್ತಾ ನಿಮ್ಗೆ ಪಕ್ಷ ಮೇಡಮ್ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿದ್ರು.